ಕಾಶಿಗೆ ಹೋದವರ ಕಾಶಿಗೆ ಹೋದರೇನು ಹೇಸಿಗೆ ಗುಣ ಬಿಡದರೆ ಹೇಳ್ತಾರೆ. ಒಂದು ಕಡೆ ಬಹಳ ಸುಂದರವಾಗಿ ಹೇಳ್ತಾರೆ, ಕಾಶಿಗೆ ಹೋದರೇನು ಹೇಸಿಗೆ ಗುಣ ಬಿಡದವನಿಗೆ ಕೋಶ ಓದಿದರೇನು ಅಂತ ಹೇಳ್ತಾರೆ. ನೀವೆಲ್ಲರೂ ಕೂಡ ಕಾಶಿಯೊಳಗೆ ಹೋಗಿ ಗಂಗೆಯೊಳಗೆ ಮುಳುಗಿ ಬರ್ತೀರಿ. ಮುಳುಗಿ ಬಂದರೆ ಪ್ರಯೋಜನ ಇಲ್ಲ. ಎಷ್ಟು ಕೋಶ ಓದಿದರೇನು, ಎಷ್ಟು ಪುರಾಣ ಪ್ರವಚನದ ಪುಟವನ್ನು ತಿರುಗಿಸಿದರೂ ಕೂಡ ಮನದ ಹೇಸಿಗೆಯನ್ನ ತೊಳಿಲಿಲ್ಲ ಅಂತಂದ್ರೆ ಮನುಷ್ಯನ ಜೀವನ ವ್ಯರ್ಥ ಆಗುತ್ತದೆ. ಮನುಷ್ಯನ ಜೀವನದ ಹೇಸಿಗೆ ಗುಣವನ್ನ ತೆಗಿಬೇಕು ಅಂತಂದ್ರೆ ಅದು ಎಲ್ಲಿಗೆ ಬರಬೇಕು ಅಂತಂದ್ರೆ ಅದು ಗುರುವಿನ ಪಾದಕ್ಕೆ ಬಂದಾಗ ಮಾತ್ರ ನಮ್ಮ ಮನದ ಹೇಸಿಗೆ ಗುಣ ತೊಳೆಯಲಿಕ್ಕೆ ಹೋಗುತ್ತದೆ. ಇವತ್ತು ನೀವೆಲ್ಲರೂ ಕೂಡ ಪುರಾಣದ ಪ್ರವಚನದ ಅಂಗಳದೊಳಗ ಕುಂತೀರಿ. ಇವತ್ತ ಶಾಲೆಯ ಗಂಟೆಯ ನಾದ ಮಕ್ಕಳಿಗೆ ಸ್ಫೂರ್ತಿ, ಶಾಲೆಯ ಗಂಟೆಯ ನಾದ ಮಕ್ಕಳಿಗೆ ಸ್ಫೂರ್ತಿ, ದೇವಸ್ಥಾನದ ಗಂಟೆಯ ನಾದ ಭಕ್ತರಿಗೆ ಸ್ಫೂರ್ತಿ, ಜಂಗಮರ ಗಂಟೆಯ ನಾದ ದಾನ ಧರ್ಮ ಮಾಡುವವರಿಗೆ ಸ್ಫೂರ್ತಿ. ಅದೇ ರೀತಿಯೊಳಗ ಗುರುಗೊಳ್ಳಾಳೇಶ್ವರನ ಭಕ್ತಿ ಯಾರಿಗೆ ಸ್ಫೂರ್ತಿ ಅಂತಂದ್ರೆ ಇಲ್ಲಿ ಕುರ್ತಿ ಕುಳಿತಿರುವಂಥ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಸ್ಫೂರ್ತಿ ಎನ್ನುವ ಹಾಗೆ ಇವತ್ತ ಭಕ್ತಿಯನ್ನ ಮಾಡಿ ಆ ಭಕ್ತಿಯ ಮುಖಾಂತರವಾಗಿ ನಿಮಗೆಲ್ಲರಿಗೂ ಕೂಡ ಎಚ್ಚರವನ್ನ ಮಾಡಿರುವಂತಹ ಶರಣ ಅದು ಗುರುಗೊಳ್ಳಾಳೇಶ್ವರರು. ಇವತ್ತ ಮನುಷ್ಯನ ಜೀವನದೊಳಗ ನೀವೆಲ್ಲರೂ ಕೂಡ ಪುರಾಣ ಪ್ರವಚನವನ್ನು ಕೇಳಿರಿ. ನಾನು ನಿಮಗೊಂದು ಪ್ರಶ್ನೆ ಮಾಡ್ತೀನಿ. ಇಷ್ಟು ದಿವಸಗಳ ಕಾಲ ಪುರಾಣ ಪ್ರವಚನವನ್ನು ತೀವ ನೀವೆಲ್ಲರೂ ಕೂಡ ಕೇಳಿರಿ. ದೇವರ ಅದಾನೋ ಇಲ್ಲೋ ಹೇಳ್ರಿ, ಮಾತಾಡ್ರಿವ. ದೇವರ ಅದಾನ ಇಲ್ಲೋ? ಅದಾನೆ. ಅದಾನ ಅನ್ನೋರು ಕೈ ಎತ್ತರಿ, ಇಲ್ಲ ಅನ್ನೋರು ಕೈ ಎತ್ತರಿ. ಫಸ್ಟ್ ಅದಾನ ಅನ್ನೋರು ಕೈ ಎತ್ತರಿ. ಅಲ್ಲಿ ಹಿಂದಿದ್ದವ್ರು ಎತ್ತಲ್ಲಾಗಿರುವ ಹಾ ಇಳಿಸ್ರಿ. ಇಲ್ಲ ಅನ್ನೋರು ಹಾ ಶೂನ್ಯ. ಈ ಪ್ರಶ್ನೆಯನ್ನ ಯಾಕೆ ಮಾಡಿದೆ ಅಂತಂದ್ರೆ, ದೇವ್ರ ಅದಾನೆ ಅಂತ ತೊಂಬತ್ತೈದು ಪರ್ಸೆಂಟ್ ಈ ಜಗತ್ತಿನೊಳಗೆ ಅದಾರೆ. ದೇವ್ರು ಇಲ್ಲ ಅಂತ ಅನ್ನೋರು ಐದು ಪರ್ಸೆಂಟ್ ಜನ ಅದಾರೆ. ಒಬ್ಬ ಮನುಷ್ಯ ಒಂದು ಊರೊಳಗಿದ್ದ, ಅವ ಒಟ್ಟ ದೇವರಿಗೆ ನಂಬ್ತಿರ್ಲಿಲ್ಲ. ಒಂದು ದಿನನೂ ಕೂಡ ದೇವರಿಗೆ ಹೋಗಿ ಕೈ ಮುಗಿದವನಲ್ಲ, ಬಹಳ ನಾಸ್ತಿಕ ಇದ್ದ. ಒಂದು ದಿವಸನೂ ಕೂಡ ಕೈ ಮುಗಿಲಿಲ್ಲ, ಒಂದು ದಿವಸನೂ ಕಾಯಿ ಕರ್ಪೂರ ಮಾಡಲಿಲ್ಲ. ದೇವ್ರು ಇಲ್ಲ ಅಂತ ತನ್ನ ಜೀವನದೊಳಗೆ ತಿಳ್ಕೊಂಡಿದ್ದ. ಅವನಿಗೆ ಮದುವೆಯಾಯಿತು. ಮದುವೆ ಆಗಿ ಒಬ್ಬ ಮಗ ಹುಟ್ಟದ. ಆ ಮಗ ಹುಟ್ಟಿದಾಗ
ಸ್ವಲ್ಪ ಎಕೋ ಕಮ್ಮಣ ಸ್ವಲ್ಪ ಪೂರ್ತಿ.
ಆ ಮಗ ಹುಟ್ಟಿದಾಗ ಆ ಮಗನಿಗೆ ಈತ ಏನು ಮಾಡ್ತಾನೆ ಅಂತಂದ್ರೆ, ಒಂದು ಹೆಸರನ್ನ ಇಡ್ತಾನೆ. ಏನು ಹೆಸರನ್ನ ಇಡ್ತಾನೆ ಅಂತಂದ್ರೆ ದೇವ್ರು ಇಲ್ಲಪ್ಪ ಅಂತ ಹೆಸರಿಟ್ಟ ಆತ. ಏನಿಟ್ಟ ಹೆಸರೇ? ದೇವ್ರು ಇಲ್ಲಪ್ಪ ಅಂತ ಹೆಸರಿಟ್ಟ. ನೀವೆಲ್ಲರೂ ಕೂಡ ಮಕ್ಕಳಿಗೆ ಹೆಸರಿಡ್ತೀರಿ. ಏನು ಇಡ್ತೀರಿ ಹೆಸರು? ಕಾಶಿನಾಥ ಅಂತ ಇಡಬಹುದು, ಮಲ್ಲಯ್ಯ ಅಂತ ಇಡಬಹುದು, ಬಸಯ್ಯ ಅಂತ ಇಡಬಹುದು, ನಿಮ್ಮ ನಿಮ್ಮ ತರಹದ ಒಂದು ಹೆಸರನ್ನು ಇಡ್ತೀರಿ. ಆದರೆ ಆ ಮನುಷ್ಯ ಏನಿಟ್ಟ ತನ್ನ ಮಗನಿಗೆ ಅಂತಂದ್ರೆ ದೇವರು ಇಲ್ಲಪ್ಪ ಅಂತ ಹೆಸರಿಟ್ಟ. ಊರನೊಳಗಿರುವಂತ ಎಲ್ಲರೂ ಹಿರಿಯರು ಹೇಳ್ತಾರೆ, ಇಲ್ಲಪ್ಪ ದೇವರಿಲ್ಲ ಅಂತ ಆ ಹೆಸರು ಇಡಬೇಡ, ಅದು ಯೋಗ್ಯ ಆಗೋದಿಲ್ಲ, ಅದು ಚೆನ್ನಾಗಾಗೋದಿಲ್ಲ, ಚಲೋ ಆಗೋದಿಲ್ಲ, ಒಳ್ಳೆ ಒಳ್ಳೆ ಹೆಸರುಗಳದಾವೆ, ಅದನ್ನು ಬಿಟ್ಟು ನೀನು ದೇವ್ರು ಇಲ್ಲಪ್ಪ ಅಂತ ಹೆಸರು ಇಡಬೇಡ ಅಂತಂದ್ರು, ಏ ಇಲ್ಲ ನಾನು ಇಡೋನೇ ಅಂತ ತಿಳ್ಕೊಂಡು ಏನು ಮಾಡ್ದ, ದೇವ್ರು ಇಲ್ಲಪ್ಪ ಅಂತ ತನ್ನ ಮಗನಿಗೆ ಹೆಸರಿಟ್ಟು. ಹೆಸರಿಟ್ಟ ಆದ ನಂತರ ಆ ಮಗು ಬೆಳೀತಾ ಬೆಳೀತಾ ಆರು ವರ್ಷದವನಾಗ್ತಾನೆ. ಆರು ವರ್ಷದವನಾದ ನಂತರ ಅವನಿಗೆ ಎಲ್ಲಿಗೆ ಕಳಿಸಬೇಕು ಅಂತಂದ್ರೆ ಸ್ಕೂಲಿಗೆ ಕಳಿಸ್ಬೇಕು, ಶಾಲೆಗೆ ಕಳಿಸ್ಬೇಕಲ್ಲ, ಶಾಲೆಗೆ ಕಳಿಸ್ಬೇಕು. ಕಳಿಸಿದಾಗ ಅವಾಗ ತಂದೆ ಏನು ಹೆಸರು ಬರೆಸ್ತಾನೆ ಅಂತಂದ್ರೆ ಏನು, ದೇವರಿಲ್ಲಪ್ಪ ಅಂತ ಹೆಸರು ಬರೆಸದ. ತನ್ನ ಮಗನ ಹೆಸರು ಏನು ಅಂತಂದ್ರೆ ದೇವರಿಲ್ಲಪ್ಪ ಅಂತ ಹೆಸರು ಬರೆಸ್ದ. ಹೆಸರು ಬರೆಸಿ ಕೊನೆಗೆ ಮೂರು ದಿನಗಳಾದ ನಂತರ ಮಗ ಪಾಟಿ ಚೀಲ ತೆಗೆದುಕೊಂಡು ಶಾಲೆಗೆ ಹೋಗ್ತಾನೆ. ಶಾಲೆಗೆ ಹೋದಾಗ ಶಾಲೆಯೊಳಗಿರುವಂಥ ಮಾಸ್ತರ ಆ ತರಗತಿಯೊಳಗಿರುವಂಥ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡಿಸಿಕೊಂಡು ಮೊದಲು ಏನು ಮಾಡ್ತಾರ್ರಿ? ಏನು ಮಾಡ್ತಾರ? ಹಾಜರಿ ತಗೋತಾರ. ಹಾಜರಿ ತಗೋತಾರ. ಹಾಜರಿ ತಗೊಳ್ಳುವಂಥ ಮಧ್ಯದೊಳಗ ಈ ಒಂದು ಐದನೇ ನಂಬರ್ ಇರ್ತದ. ಯಾರ್ದು? ದೇವ್ರಿಲ್ಲಪ್ಪ ಅನ್ನುವಂಥ ಹೆಸರು. ಮೊದಲು ಮಾಸ್ತರ್ ಏನು ಮಾಡ್ತಾನೆ ಅಂತಂದ್ರೆ ಅವನ ಗೆಳೆಯರೆಲ್ಲ ಹೆಸರು ಹಾಜರಿ ತಗೋತಾನೆ. ಕಾಶಿನಾಥ ಇದೇನಿಲ್ಲೋ ಅದಿನ್ರಿ ಸರ್ ಅಂದ. ಮಲ್ಲಯ್ಯ ಇದೇನಿಲ್ಲೋ ಅದೇನ್ರಿ ಸರ್ ಅಂದ. ಬಸಯ್ಯ ಈ ಕ್ಲಾಸಿನೊಳಗೆ ಇದೇನು ಇಲ್ಲೋ ಅಂತ ಕೇಳಿದಾಗ ಅದೇನ್ರಿ ಸರ್ ಅಂದ. ಕೊನೆಗೆ ಐದನೇ ನಂಬರ್ ಯಾರ್ದು ಬರ್ತದ ಅಂತಂದ್ರೆ ಈ ಒಂದು ಪಾಳಿ ಬರ್ತದ. ಅವಾಗ ಮಾಸ್ತರ ಹಾಜರಿ ತೆಗಿತಾನೆ. ಹಾಜರಿ ತೆಗೆದುಕೊಂಡು ಐದನೇ ನಂಬರ್ ನೋಡ್ತಾನೆ, ಹೆಸರು ನೋಡ್ತಾನೆ. ಹೆಸರು ನೋಡಿದಾಗ ದೇವ್ರು ಇಲ್ಲಪ್ಪ ಅಂತಾನೆ. ಅವಾಗ ಅದೇನ್ರಿ ಸರ್ ಅಂದವ. ದೇವ್ರಿಲ್ಲಪ್ಪ ಅಂತ ಮಾಸ್ತರ್ ಹೇಳಕತ್ತಾನ. ಆ ಹುಡುಗ ಅಂತಾನ ಅದೇನ್ರಿ ಸರ್ ಅಂತ ಆತ ಹೇಳ್ತಾನೆ. ನಿಮಗೆಲ್ಲರೂ ಕೂಡ ಅರ್ಥ ಆಗಿರಬಹುದು. ಸರ್ ಅಂತಾನೆ, ಇಲ್ಲ ಅಂತ ಅವ ಹೇಳ್ತಾನ, ಅದೀನಿ ಅಂತ ಅವ ಅಂತಾನ. ಅವನ ಬಾಯಿಯೊಳಗೆ ಅದೀನಿ ಅಂತ ಬಂದಾಗ ಈ ಜಗತ್ತು ಯಾರಿಂದ ನಿರ್ಮಾಣ ಆಗಿದೆ ಅಂತಂದ್ರೆ ಅದು ದೇವನಿಂದ ನಿರ್ಮಾಣ ಆಗಿದೆ. ನಾವೆಲ್ಲರೂ ಕೂಡ ಧನ ಕನಕ ವಸ್ತು ವಜ್ರ ವೈಡೂರ್ಯಗಳನ್ನು ಗಳಿಸಿಕೊಳ್ಳಬಹುದು, ಆದರೆ ದೇವರನ್ನು ಉಳಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ.
ಒಬ್ಬ ತೊಂಬತ್ತೈದು ವರ್ಷದ ಒಬ್ಬ ಅಜ್ಜ ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾನೆ. ಅವನಿಗೆ ಉಸಿರಾಟದ ಸಮಸ್ಯೆ ಇರ್ತದೆ. ಅಡ್ಮಿಟ್ ಆಗಿದಾಗ ಅಲ್ಲಿರುವಂಥ ಡಾಕ್ಟರ್ ಏನು ಮಾಡ್ತಾರೆ ಅಂತಂದ್ರೆ ಚೆಕ್ ಮಾಡಿ ಉಸಿರಾಟದ ಸಮಸ್ಯೆ ಅಂತ ಆಕ್ಸಿಜನ್ ಹಾಕ್ತಾರೆ. ನಿಮಗೆಲ್ಲರೂ ಕೂಡ ಗೊತ್ತಿರ್ಬೋದು, ಕೊರೋನಾ ಸಂದರ್ಭದೊಳಗೆ ನಿಮ್ಗೆಲ್ಲರಿಗೂ ಕೂಡ ಆಕ್ಸಿಜನ್ ಕೊಟ್ಟಾರ. ಅವಾಗ ಆ ಡಾಕ್ಟರ್ ಏನು ಮಾಡ್ತಾನೆ ಅಂತಂದ್ರೆ ಆಕ್ಸಿಜನ್ ಹಾಕ್ತಾನೆ. ಆಕ್ಸಿಜನ್ ಹಾಕಾನ ಸರಿ, ಮರುದಿವಸ ಏನಾಗ್ತದೆ ಅಂತಂದ್ರೆ ಆ ತೊಂಬತ್ತೈದು ವರ್ಷದ ಅಜ್ಜ ಆಸ್ಪತ್ರೆಗೆ ಅಡ್ಮಿಟ್ ಆಗಾನ ಆಕ್ಸಿಜನ್ ಕೊಟ್ಟಿದ್ರಲ್ಲ ಉಸಿರಾಟಕ್ಕೆ. ಮರುದಿವಸ ಡಾಕ್ಟ್ರು ಬರ್ತಾರೆ. ಡಾಕ್ಟ್ರು ಬಂದು ಆ ವೃದ್ಧನ ಕೈಯೊಳಗ ಹದಿನಾರು ಸಾವಿರ ರೂಪಾಯಿ ಬಿಲ್ ಮಾಡಿ ಕೈಯೊಳಗೆ ಕಿಡ್ತ ಕೊಡ್ತಾರೆ. ಕೈಯೊಳಗ ಕೊಟ್ಟಾಗ ಆ ವೃದ್ಧ ಒಂದೇ ಸವನ ಕಣ್ಣೀರು ಹಾಕ್ತಾ ಇರ್ತಾನೆ. ಕಣ್ಣೀರು ಹಾಕುವಂಥ ಸಂದರ್ಭದೊಳಗ ಅವಾಗ ಆ ಡಾಕ್ಟರ್ ಕೇಳ್ತಾರೆ, ಇಲ್ರಿ ನಿಮ್ಮ ಹತ್ರ ದುಡ್ಡು ಅದಾನೋ ಇಲ್ಲೋ, ಯಾಕೆ ಕಣ್ಣೀರು ಹಾಕಾಕತ್ತೀರಿ, ಹದಿನಾರು ಸಾವಿರ ರೂಪಾಯಿ ಬಿಲ್ ಆಗ್ಯದಂತ ಕಣ್ಣೀರು ಹಾಕಾಕತ್ತೀರ ಅಂತ ಕೇಳಿದಾಗ, ಇಲ್ಲ, ಹದಿನಾರು ಸಾವಿರ ರೂಪಾಯಿ ಕೊಡುವಂಥ ಯೋಗ್ಯತೆ ನನಗಿದೆ, ಹದಿನಾರು ಸಾವಿರ ರೂಪಾಯಿ ಬಿಲ್ ಅದ ಅಂತ ನಾನು ಕಣ್ಣೀರು ಹಾಕಾಕತ್ತಿಲ್ಲ, ನನಗೆ ತೊಂಬತ್ತೈದು ವರ್ಷಗಳ ಕಾಲ ನನಗ ಪ್ರಕೃತಿ, ನನಗ ದೇವ ಏನು ಮಾಡಿದಾನೆ ಅಂತಂದ್ರೆ ಉಸಿರು ಕೊಟ್ಟಿದ್ದಾನೆ, ಗಾಳಿ ಕೊಟ್ಟಿದ್ದಾನೆ, ನೀರು ಕೊಟ್ಟಿದ್ದಾನೆ, ಇವೆಲ್ಲವನ್ನ ಕೊಟ್ಟಿರುವಂಥ ದೇವನಿಗೆ ನಾನೇನು ಕೊಡ್ಲಿ ಅಂತ ಕಣ್ಣೀರು ಹಾಕಾಕತ್ತಾನಂತ ಆ ವೃದ್ಧ ಹೇಳ್ತಾನೆ, ಆ ವೃದ್ಧ. ಹೀಗಾಗಿ ನಾವೆಲ್ಲರೂ ಕೂಡ ಏನು ತಿಳ್ಕೊಳ್ಬೇಕು ಅಂತಂದ್ರೆ, ದೇವನಿಗೆ ನಾವು ಬಂಗಾರ ಹಾಕಿಕೊಂಡ್ರೆ ನಮಗೆ ದೇವರು ಒಲಿಯೋದಿಲ್ಲ, ದೇವರಿಗೆ ನಾವು ಬೆಳ್ಳಿ ಹಾಕಿದ್ರೆ ದೇವರು ಒಲಿಯೋದಿಲ್ಲ. ದೇವರು ನಮಗೆ ಯಾವಾಗ ಒಲಿತಾನೆ ಅಂತಂದ್ರೆ, ಒಬ್ಬ ಸಾಹಿತ್ಯ ಬಹಳ ಸುಂದರವಾಗಿ ಹೇಳ್ತಾನೆ, ಮಡದ ಒಳ್ಳೆಯ ಮಿತ್ರ ಮಡದಿಗೆ ಸಮಾನ, ಒಳ್ಳೆಯ ಮಿತ್ರ ಮಡದಿಗೆ ಸಮಾನ, ಅದೇ ರೀತಿಯೊಳಗ ಶತ್ರು ಮೃತ್ಯುವಿಗೆ ಸಮಾನ, ಭಕ್ತಿ ಸ್ವರ್ಗಕ್ಕೆ ಸಮಾನ ಅಂತ. ಅಂತ ಭಕ್ತಿಯನ್ನ ಮಾಡಿ ಈ ಭೂ ಕೈಲಾಸವನ್ನ ಸ್ವರ್ಗವನ್ನೇ ಮಾಡಿರುವಂತ ಗುರುಗೊಳ್ಳಾಳೇಶ್ವರವನ್ನ ಪುರಾಣವನ್ನ ನೀವೆಲ್ಲರೂ ಕೂಡ ಕೇಳ್ತಾ ಇದ್ರಲ್ಲ, ನೀವೆಲ್ಲರೂ ಕೂಡ ಭಕ್ತಿವಂತರು, ನೀವೆಲ್ಲರೂ ಕೂಡ ಭಕ್ತಿವಂತರು. ಇವತ್ತ ಗುರುಗೊಳ್ಳಾಳೇಶ್ವರರು ಪ್ರವಚನವನ್ನ ತಾವೆಲ್ಲರೂ ಕೂಡ ಕೇಳಿರಿ. ಒಂದು ವಚನ ಹೇಳಿ ಮುಗಿಸ್ಬಿಡ್ತೇನೆ. ಏನಪ್ಪಾ ಅಂತಂದ್ರೆ, ಉಳಿ ಹಿಡಿದ ಕೈ, ಉಳಿ ಹಿಡಿದ ಕೈ ಏನು ಮಾಡಿತ್ತು ಅಂತಂದ್ರೆ ಶಿಲೆ ಶಿಲ್ಪವ ಮಾಡಿತ್ತು ನೋಡ. ಉಳಿ ಹಿಡಿದ ಕೈ ಶಿಲೆ ಶಿಲ್ಪವ ಮಾಡಿತ್ತು ನೋಡ, ಕುಂಚ ಹಿಡಿದ ಕೈ ಕಾಗದದ ಚಿತ್ರ ಮೂಡಿಸಿತ್ತು ನೋಡ.
ಬಾಚಿ ಹಿಡಿದ ಕೈ ಕಟ್ಟಿಗೆಯ ಪೆಟ್ಟಿಗೆಯ ಮಾಡಿತ್ತು ನೋಡ, ಲಿಂಗ ಬಿಡಿದ ಕೈ ಭವಿಯ ಭಕ್ತನನ್ನ ಮಾಡಿತ್ತು ನೋಡ ಎನ್ನುವ ಹಾಗೆ ಕುರಿಯ ಹಿಕ್ಕಿಯೊಳಗ ಲಿಂಗವನ್ನ ಕಂಡು ಈ ಜಗತ್ತಿಗೆ ಲಿಂಗದ ಶಕ್ತಿಯನ್ನು ತೋರಿಸಿರುವಂತ ಪುಣ್ಯಾತ್ಮ ಅದು ಗುರು ಗೊಲ್ಲಾಳೇಶ್ವರ ಅನ್ನುವಂಥ ಮಾತನ್ನ ನಾವೆಲ್ಲರೂ ಕೂಡ ನೆನಪಿಸಿಕೊಳ್ಳಬೇಕಾಗ್ತದ. ಇವತ್ತ ಕೈನೂರು ಗ್ರಾಮಕ್ಕೆ ಪ್ರಥಮ ಬಾರಿಗೆ ನಾವು ಆಗಮಿಸಿದ್ದೇವೆ. ಇವತ್ತ ಮಾಗಣಗೆರೆಯ ರುದ್ರಮುನೀಶ್ವರ ಹಿರೇಮಠಕ್ಕೆ ಪಟ್ಟಾಧಿಕಾರ ಆಗಿ ಪ್ರಥಮ ಊರು ಯತ್ನಾಳ, ಎರಡನೇ ಊರು ಕೈನೂರು ಗ್ರಾಮಕ್ಕೆ ಆಗಮಿಸಿದ್ದೇವೆ. ಇಲ್ಲಿರುವಂಥ ಎಲ್ಲ ಜನರನ್ನು ನೋಡಿದಾಗ ಒಂದು ಮಾತು ನೆನಪಿಗೆ ಬರ್ತದೆ. ಏನು ಮಾತು ನೆನಪಿಗೆ ಬರ್ತದೆ ಅಂತಂದ್ರೆ, ನಾವು ಅರಮನೆಯನ್ನ ನೋಡಬೇಕಾದರೆ ಎಲ್ಲಿಗೆ ಹೋಗ್ಬೇಕ್ರಿ? ಭಾಳ ಶಾಣೆ ಇದ್ರಿ ನೀವು ಕೈನೂರದವ್ರು. ಅರಮನೆಯನ್ನ ನೋಡಬೇಕಾದರೆ ಮೈಸೂರಿಗೆ ಹೋಗಬೇಕು. ಮಲೆನಾಡಿನ ಪ್ರಕೃತಿಯ ಸೊಬಗನ್ನ ಕಾಣಬೇಕು ಅಂತಂದ್ರೆ ಮಲೆನಾಡಿಗೆ ಹೋಗಬೇಕು. ವಾಸ್ತುಶಿಲ್ಪವನ್ನ ನೋಡಬೇಕಾದರೆ ಬಾದಾಮಿಗೆ ಹೋಗಬೇಕು. ಅದೇ ರೀತಿಯೊಳಗ ಗುರು ಗೊಲ್ಲಾಳೇಶ್ವರರ ಪುರಾಣ ಪ್ರವಚನವನ್ನು ಕಾಣಬೇಕು ಅಂತಂದ್ರೆ ಅದು ಸುಕ್ಷೇತ್ರ ಕೈನೂರು ಗ್ರಾಮಕ್ಕೆ ಬರಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗ ಹೇಳ್ತಾ, ಕೊನೆಯದಾಗಿ ಏನಪ್ಪಾ ಅಂತಂದ್ರೆ, ಪಾಕೆಟ್ದೊಳಗ ಮ ಪಾಕೆಟ್ದೊಳಗ ಮನಿ ಇರಲಿ, ಜೇಬಿನೊಳಗ ದುಡ್ಡಿರಲಿ, ಮೈಂಡದೊಳಗ ನಾಲೆಜ್ ಇರಲಿ, ಹೃದಯದೊಳಗ ದಯ ಇರಲಿ, ಮನಸ್ಸಿನೊಳಗ ಸದಾವ ಕಾಲ ಗುರುವಿನ ಧ್ಯಾನ ಇರಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗ ಹೇಳ್ತಾ, ಕೈನೂರು ಗ್ರಾಮಕ್ಕ ಇವತ್ತ ನಿಮ್ಮ ಕಮಿಟಿಯವರು ಏನು ಮಾಡ್ಯಾರ ಅಂತಂದ್ರೆ, ಹದಿನಾರನೇ ತಾರೀಕು ಅಂದರೆ ನಮ್ಮ ಪೀಠದ ಒಡೆಯರಾದಂತಹ, ಧರ್ಮಪೀಠದ ಒಡೆಯರಾದಂಥ ಜಗದ್ಗುರು ಮಹಾಸನ್ನಿಧಾನಗಳವರು ಬರುವಂತಹ ವೇಳೆಯೊಳಗೆ ನನ್ನ ಹೆಸರು ಹಾಕ್ಯಾರವ ಹದಿನಾರನೇ ತಾರೀಕು. ನಾ ಅನ್ಕೊಂಡೆ ಹದಿನಾರನೇ ತಾರೀಕು ಬರಬೇಕಂತ ನಿಶ್ಚಯವನ್ನ ಮಾಡಿಕೊಂಡಿದ್ದೆ. ಆದರೆ ಕೈನೂರು ಗ್ರಾಮದ ಒಂದಿಷ್ಟು ಯುವಕರು ಇಲ್ರ ಬುದ್ಧಿ ನೀವು ಒಂದು ದಿನ ಬರೇಬೇಕು ಅಂತ ನಿನ್ನೆ ಹತ್ತು ಸರಿ ಫೋನ್ ಮಾಡಿದ್ರು. ಆ ಹತ್ತು ಸಾರಿ ಫೋನ್ ಮಾಡುವುದರ ಮುಖಾಂತರವಾಗಿ ಇವತ್ತ ನಿಮ್ಮ ಗ್ರಾಮಕ್ಕೆ ಬಂದಿದ್ದೇವೆ. ಇಲ್ಲಿರುವಂಥ ಭಕ್ತರ ಭಕ್ತಿ ನಿಜವಾಗ್ಲೂ ಕೂಡ ಶ್ರೇಷ್ಠ. ಇವತ್ತ ಮಾಗಣಗೇರಿಯೊಳಗ ಭಕ್ತಿಯ ಸಾಗರೇ ಹರಿದೋಗಿದ್ದಾರೆ. ಇವತ್ತ ಅಂತಹ ಎರಡನೇ ಕ್ಷೇತ್ರ ಅದು ಕೈನೂರು ಗ್ರಾಮ ಆಗ್ತದ. ಇವತ್ತ ನಾಳಿನ ನಾಡ್ದು ಹದಿನಾರನೇ ತಾರೀಕು ಹಸಿರು ಪೀಠದ ಒಡೆಯರಾದಂಥ ಜಗದ್ಗುರು ಮಹಾಸನ್ನಿಧಾನವರು ನಿಮ್ಮ ಗ್ರಾಮಕ್ಕೆ ಆಗಮಿಸ್ತಾ ಇದ್ದಾರೆ. ಹೇಳೋದೊಂದೇ, ಹಸಿರು ನಮ್ಮೆಲ್ಲರ ಬಾಳಿನ ಉಸಿರು ಅಂತ ಹಸಿರು ಧ್ವಜವನ್ನ ಹಿಡಿದು ಇವತ್ತು ನಿಮ್ಮ ಗ್ರಾಮಕ್ಕ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರು ಆಗಮಿಸ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ಪೂರ್ವ ಜನ್ಮದ ಪುಣ್ಯ ಅನ್ನುವಂತಹ ಮಾತನ್ನ ನೀವೆಲ್ಲರೂ ಕೂಡ ಮರಿಬಾರ್ದು. ಅಂತಹ ಜಗದ್ಗುರು ಮಹಾಸನ್ನಿಧಾನಗಳವರ ಗರಡಿಯೊಳಗ ಬೆಳೆದಂತಹ ನಾವುಗಳು ಇವತ್ತ ಆ ಜಗದ್ಗುರು ಮಹಾಸನ್ನಿಧಾನಗಳವರ ಹದಿನಾರನೇ ತಾರೀಕು ಬರುವಂಥ ಸಂದರ್ಭದೊಳಗ ತಾವೆಲ್ಲರೂ ಕೂಡ ಗ್ರಾಮವನ್ನು ಸ್ವಚ್ಛಿಟ್ಟುಕೊಳ್ಳ್ರಿ. ತಾವೆಲ್ಲರೂ ಕೂಡ ಭಕ್ತಿ ಪರವಶದಿಂದ ಗುರುಗಳ ಸೇವೆಯನ್ನ ಮಾಡಿ ಗುರುವಿನ ಆಶೀರ್ವಾದಕ್ಕೆ ಪಾತ್ರರಾಗ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ ನಿಮಗೆಲ್ಲರಿಗೂ ಕೂಡ ಜಗದ್ಗುರು ರೇಣುಕಾಚಾರ್ಯರು, ಗುರು ರುದ್ರಮುನೀಶ್ವರ ಶಿವಾಚಾರ್ಯರು ಅನಂತ ಆಶೀರ್ವಾದಗಳನ್ನು ಕರುಣಿಸಲಿ ಅಂತ ತಿಳ್ಕೊಂಡು ನಿಮಗೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಶಿವಂ ಭೂಯಾತ್.
ಕಾರ್ಯಕ್ರಮಕ್ಕೆ ಆಗಮಿಸಿ ಅಮೃತ ಸಮಾನವಾಗಿರುವ ಆಶೀರ್ವಚನ ದಯಪಾಲಿಸಿರುವಂತಹ ಶತಸ್ಥಲ ಬ್ರಹ್ಮಿ ಏಕಾಕ್ಷ.